ಇರಯ್ಯ ನೀನು ಸ್ಟಾರ್ಟ್ ಮಾಡಿ ಮಾತಾಡು.
ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ. ಇವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಏನು ಜಾಗ ಇದೆ, ಹದಿನೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಮತ್ತು ಹತ್ತು ಗುಂಟೆ ಜಾಗದ ಬಗ್ಗೆ ಏಳು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ. ಈ ಸರ್ಕಾರದ ಮುಖ್ಯಮಂತ್ರಿಗಳು, ಐದು ಜನ ಮುಖ್ಯಮಂತ್ರಿಗಳು, ಆರು ಜನ ಜಿಲ್ಲಾಧಿಕಾರಿಗಳು, ಎಲ್ರಿಗೂ ವಾರ್ತಾ ಪ್ರಸಾರ ಇಲಾಖೆ, ವಿಷ್ಣುವರ್ಧನ ಪ್ರತಿಷ್ಠಾನ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ಸಭೆ, ಒಂದ ಎರಡ ಇಷ್ಟು ಎಷ್ಟು ದಾಖಲೆಗಳಿವೆ, ಎಷ್ಟು ನಾವು ಸುತ್ತಿದ್ದೀವಿ. ಆದರೆ ಈ ಅಭಿಮಾನ ಸ್ಟುಡಿಯೋ ಮಾಲೀಕರು ಇವತ್ತು ಏನು ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಅಲ್ಲಿ ಉದ್ಘಾಟನೆ ಆದಮೇಲೆ ಅವ್ರನ್ನ ಹಿಡಿಯೋಕ್ಕಾಗ್ತಾ ಇಲ್ಲ. ಅವರ ದೌರ್ಜನ್ಯ, ದರ್ಪ, ದುಂಡಾವರ್ತನೆ ಜಾಸ್ತಿ ಆಗ್ತಾ ಇದೆ ನಡುವೆ. ಇರಲಿ, ಆದರೂ ನಾವು ಶಾಂತಿಯುತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ನಾನು ಒಬ್ಬ ಸಂಘಟನೆ ಲೀಡರ್ ಆಗಿ ಗೌರವಯುತವಾಗಿ ಅವ್ರ ಹತ್ರ ಕಳೆದ ಹತ್ತು ವರ್ಷಗಳಿಂದ ನನ್ನ ಜೊತೆ ಎಷ್ಟು ಅನ್ಯೋನ್ಯವಾಗಿದ್ರು. ಆ ದಾನವಾಗಿ ಕೊಡ್ತೀನಿ ಅಂತ ಹೇಳಿದ್ರು, ಹತ್ತು ಕುಂಟೆನ ಆ ಒಪ್ಪಿಗೆ ಪತ್ರ ಬರ್ಕೊಟ್ಟು ಡಿ ಸಿ ಎಲ್ಲ ಸರ್ವೆ ಮಾಡಿ ಸ್ಪಾಟ್ ಬಂದು ಎಲ್ಲ ರೆಕಾರ್ಡ್ ಇದೆ. ಇವತ್ತು ಉಲ್ಟಾ ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆ ಎರಡು ಎಕರೆ ಜಾಗ ಸ್ಮಾರಕ ನಿರ್ಮಾಣ ಮಾಡುವಾಗಲೂ ನಾವು ಬರ್ಕೊಟ್ಟಿಲ್ಲ ಅಂದ್ರು, ಸರ್ಕಾರಕ್ಕೇನೆ ಬರ್ಕೊಟ್ಟಿಲ್ಲ ಅಂದ್ರು. ಆ ಅಭಿಮಾನಿ ಸಂಘಟನೆಗಳ ಮೇಲೆ ಸಂಧಾನ ಮಾಡ್ಕೊಂಡು ಜಿಲ್ಲಾಧಿಕಾರಿಗೆ ಬಂದು ಬಂದು ಬರ್ಕೊಟ್ರು ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ರಿ. ಏನ್ರಿ, ಹಿರಿಯ ನಟ ಬಾಲಣ್ಣನವ್ರಿಗೆ ಅವರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಅವಮಾನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕ್ರಿ. ಏನ್ರಿ, ಒಬ್ಬ ಅಭಿಮಾ ಒಬ್ಬ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಈ ಈ ತರ ನೋವು ಕೊಡ್ತಾ ಇದ್ದೀರಾ. ಅಲ್ಲಿ ಮನ್ಗಿರೋ ಆತ್ಮ ಎಷ್ಟು ಕೊರಗ್ತಾ ಇದೆ. ಜೀವಂತವಾಗಿ ಹದಿನೈದು ವರ್ಷ ಚಿತ್ರರಂಗದಲ್ಲಿ ಮೂವತ್ತೈದು ವರ್ಷ ಎಷ್ಟು ಕಷ್ಟಪಟ್ಟು ಇವತ್ತು ಎಂತೆಂತ ಎಲ್ರೂ ಎಷ್ಟು ನಿಷ್ಠುರಗೊಂಡು, ಎಷ್ಟು ಗಲಾಟೆಗಳು, ಎಷ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ರು, ಸಹಿಸ್ಕೊಂಡು ಅವರು ಚಿತ್ರರಂಗದಲ್ಲಿ ಬದುಕಿದ್ದಾಗ ಅದಿದ್ ಮಾಡಿದ್ರು. ಇವತ್ತು ಆ ಅವ್ರು ಸತ್ತಾಗ್ಲು ಆ ಏನು ಹಿತಶತ್ರುಗಳು ಹಿತಶತ್ರುಗಳು ಇವತ್ತು ಇವಾಗ್ಲೂ ತೊಂದರೆ ಕೊಡ್ತಾ ಇದ್ದಾರೆ, ಇವಾಗ್ಲೂ ತೊಂದರೆ ಕೊಡ್ತಾ ಇದ್ದಾರೆ. ಎಂತ ವಿಪರ್ಯಾಸ ಇವತ್ತು ಅಂತ ಅಂದ್ರೆ ಎನ್ ನಿಜವಾಗ್ಲೂ ನಮಗೆ ನಾಚಿಕೆ ಆಗತ್ತೆ, ನಾಚಿಕೆ ಆಗತ್ತೆ ಇವತ್ತು ಹೇಳ್ಕೊಂಬಾರ್ದು. ನಾವು ಇವತ್ತು ಎಷ್ಟು ನೋವಲ್ಲಿದ್ದೀವಿ ಅಭಿಮಾನಿಗಳು ಅಂದ್ರೆ ಅಷ್ಟು ನೋವಿದ್ದೀವಿ. ಈ ರಾಜಕಾರಣಿಗಳು, ಈ ರಾಜಕೀಯ ಪಕ್ಷಗಳು, ನಮ್ಗೆ ಯಾವ ಪಕ್ಷ ಈ ಪಕ್ಷ ಇಲ್ಲ, ನಾನು ಎಲ್ಲ ಪಕ್ಷಗಳಿಗೂ ಉಗ್ ಉಗ್ದಿದ್ದೀನಿ. ಎಷ್ಟು ಉಗಿದ್ರು ಅವ್ರಿಗೆ ಬೇಕಿಲ್ಲ. ಅವ್ರಿಗೇನ್ ಗೊತ್ತಾ, ಮೇವು, ದುಡ್ಡು, ಅವ್ರ ಹಿಂಬಾಕಿಲಾಗಿದ್ರೆ ಮಾತ್ರ ಸಹಾಯ ಮಾಡ್ತಾರೆ. ನಾವು ನ್ಯಾಯಯುತವಾಗಿ ಕೇಳಿದ್ರೆ ಈ ರಾಜಕಾರಣಿಗಳು, ಈ ಸರ್ಕಾರಗಳು ಕೇಳಲ್ಲ. ಮತ್ತೆ ಈ ಸರ್ಕಾರಿ ಅಧಿಕಾರಿಗಳು ಇವತ್ತು ಅಲ್ಲಿ ಎಲ್ಲಿ ಮೇವು ಸಿಗ್ತದೆ ಅಲ್ಲಿ ಕೆಲಸಗಳು ಮಾಡ್ತಾರೆ. ನ್ಯಾಯಯುತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ನಾವು ಕೇಳ್ಕೊತಾ ಇದೀವಿ. ಇವತ್ತು ಜಿಲ್ಲಾ ಜಿಲ್ಲಾಡಳಿತ ಇರ್ಬೋದು, ವಾರ್ತಾ ಪ್ರಸಾರ ಇಲಾಖೆ ಇರ್ಬೋದು, ವಿಷ್ಣುವರ್ಧನ ಪ್ರತಿಷ್ಠಾನ ಇರ್ಬೋದು, ನಮ್ಮ ಮನವಿಗೆ ಸ್ಪಂದಿಸ್ತಾನೆ. ಹೈಕೋರ್ಟ್ಗೆ ಕರೆಕ್ಟಾಗಿ ನಮ್ಗೆ ಮಾಹಿತಿ ಕೊಟ್ಟಿದ್ರೆ ಇವತ್ತು ನಾವು ಇಷ್ಟು ಕಷ್ಟ ಪಡ್ತಾ ಇರಲಿಲ್ಲ. ಇವತ್ತು ಇಷ್ಟು ನೋವು ತಿಂತಾ ಇದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಆದ್ರೂ ನಾವು ಇನ್ನೂ ಎರಡು ತಿಂಗಳು ನಾವು ತಾಳ್ಮೆಯಿಂದ ಕಾಯ್ತೀವಿ. ಅಭಿಮಾನ ಸ್ಟುಡಿಯೋ ಮಾಲೀಕರನ್ನು ಬೇಡ್ಕೋತೀವಿ, ಸರ್ಕಾರನು ಬೇಡ್ಕೋತೀವಿ. ಇವರೇನಾದ್ರೂ ಹೀಗೆ ಮೊಂಡುತನ ದುಂಡಾವರ್ತನೆ ಮಾಡಿದ್ರೆ ಪರಿಸ್ಥಿತಿ ಬೇರೆ ರೀತಿ ಇರತ್ತೆ. ಅಲ್ಲಿ ವಿಷ್ಣುವಾದ ಅಂತ್ಯ ಸಂಸ್ಕಾರ ಇದೆ, ಆತ್ಮನು ಕೊರಗ್ತಾ ಇದೆ, ಆ ಸಮಾಧಿ ಮಂಟಪನು ಕೊರಗ್ತಾ ಇದೆ. ಹದಿನೈದು ವರ್ಷ ಆಯ್ತು ಶೀತಲಾವಸ್ಥೆಯಲ್ಲಿ ಇದೆ. ಆ ದುರಸ್ತಿಗೆ ಪರ್ಮಿಷನ್ ಕೊಡಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ಈ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಯೋಗ್ಯತೆ ಇಲ್ಲ, ಆ ವಾರ್ತಾ ಪ್ರಸಾರ ಆಯುಕ್ತರಿಗೆ ಯೋಗ್ಯತೆ ಇಲ್ಲ. ಇನ್ಯಾವ ಕಲಾವಿದ್ರು ಮಾಡ್ತೀರಿ ನೀವು? ತಾರತಮ್ಯ ಮಾಡ್ತೀರಿ ಅಂದ್ರೆ ಒಬ್ರಿಗೊಬ್ರು ನಿಮ್ಗೆ ನಿಮ್ಗೆ ನಾಚಕ ಮಾನ ಮರ್ಯಾದೆ ಏನು ಇಲ್ವಾ ನಿಮ್ಗೆ? ನಿಮ್ಗೆ ಯೋಗ್ಯತೆ ಇದೆ ಅಧಿಕಾರಿಗಳಿಗೆ? ಜನಗಳ ದುಡ್ಡು ರೀ ನಿಮ್ದು, ಜನಗಳ ದುಡ್ಡಲ್ಲಿ ನೀವು ಅಧಿಕಾರ ನಡೆಸ್ತಾ ಇರೋದು. ನಾವು ಕೇಳ್ತಾ ಇದೀವಿ, ಒಬ್ಬ ಸಾರ್ವಜನಿಕ ಆಸ್ತಿ ವಿಷ್ಣುವರ್ಧನ್ ಅವರು ಅವ್ರ ಕೆಲಸ ಮಾಡ್ಕೊಡಿ ಅಂತ, ದುರಸ್ತಿಗೆ ಪರ್ಮಿಷನ್ ಇಲ್ಲ ಕೊಡಲ್ಲ ಅಂತೀರಾ. ನಾವು ಕಾರ್ಯಕ್ರಮ ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ದುಂಡಾವರ್ತನೆ ಮಾಡ್ತಾ ಇರೋದ್ರಿಂದ ನಾವು ಕಾರ್ಯಕ್ರಮ ಮುಗಿಲಿ ಅಂತ ತಾಳ್ಮೆಯಿಂದ ಯಾವುದೇ ಗಲಾಟೆಗೆ ಅವಕಾಶ ಕೊಡಬಾರ್ದು ಅಂದ್ಬಿಟ್ಟು ಕಾರ್ಯಕ್ರಮ ಮುಗಿಲಿ, ಆ ನನ್ಗೆ ಯಾರ ಪರ್ಮಿಷನ್ ಬೇಡ, ನಾಮ್ ಟ್ರಸ್ಟ್ ವತಿಯಿಂದ ನಾನೇ ಅಲ್ಲಿ ನೇರವಾಗಿ ಅಭಿಮಾನಿಗಳ ಕರೆ ಕೊಡ್ತೀನಿ, ವೆಲ್ಡಿಂಗ್ ಮಾಡಿಸ್ತೀನಿ. ಅದೇನ್ ಕೇಸ್ ಹಾಕತ್ತಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಮೇಲೆ ಕೇಸ್ ಹಾಕ್ಲಿ. ನನ್ಗೆ ಅವ್ರಿಗೆ ಆಡಿಯೋಗಳು ವಿಡಿಯೋಗಳು ಎಲ್ಲ ನನ್ನ ಹತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇಷ್ಟು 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 ಮಾತಾಡಿರೋ ಇವೆಲ್ಲ ಸರಣಿ ರೂಪದಲ್ಲಿ ಬಿಡ್ತೀನಿ. ನಿಮ್ಮ ಮಾನ ಮರ್ಯಾದೆ ಎಲ್ಲ ಸರ್ಕಾರಿ ಅಧಿಕಾರಿಗಳದ್ದು, ಸ್ಟುಡಿಯೋ ಮಾಲೀಕರು ನನ್ ನನ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಮಾಧ್ಯಮದವರೇ. ಮುಂದಿನ ಹೋರಾಟ ನಾವು ನವೆಂಬರ್ ತಿಂಗಳಿನಲ್ಲಿ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ದೌರ್ಜನ್ಯ, ಕಿರುಕುಳ ಮತ್ತು ಅವ್ರ ವಿರುದ್ಧ ಹೇಳಿಕೆ ವಿರುದ್ಧ ನಾವು ಹೈಕೋರ್ಟ್ನಲ್ಲಿ ನಾವು ರಿಟ್ ಪಿಟಿಷನ್ ಹಾಕ್ತಾ ಇದ್ದೀವಿ.
ಓಕೆ, ಹೆಸರು ಹೇಳಿ.
ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು.
ನಿಮ್ಮ ಹೆಸರು ಹೆಸರು ಹೇಳಿ.
ರಾಜೀವ್ ಗೌಡ, ವಿಷ್ಣು ಅಪ್ಪಾಜಿ ಪುಣ್ಯಭೂಮಿ ಸೇವಕ. ಪ್ರಶ್ನ ಏನು ಪ್ರಕರಣವನ್ನು ನಡೆಸ್ಕೊಂಬರ್ತಾ ಇದ್ರು ಕೆ ಎಸ್ ಅರುಣ್ ಅವರು, ಏನು ನಾವು ಪಿ ಎಲ್ ಹಾಕಿದ್ವಿ, ಅದು ಅದ್ರ ಹಿಂದೆ ಏನು ಎರಡು ಸಾವಿರದ ಹದಿನೈದರ four five two four two ಕೇಸರ ಒಂದು ವಿವರ ಇರ್ಬೋದು, ಮತ್ತು ಏನು ನಮ್ಮ ಈಗ ಪಿ ಎ ಎಲ್ ಹಾಕಿದ್ವಿ ಅದ್ರ ಸವಿಸ್ ಅದ್ರ ಬಗ್ಗೆ ತಾವು ಸವಿಸ್ತರವಾಗಿ ಪಿ ಎ ಏನಾಯ್ತು ಅದ್ರ ಬಗ್ಗೆ ಅದು ಸಂಪೂರ್ಣ ಮಾಹಿತಿ ಕೊಡ್ತಾರೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮಾನ್ಯ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅವರು ಜನನ ಆಗುತ್ತೆ. ತದನಂತರ ಅವರು ಚಿತ್ರರಂಗದಲ್ಲಿ ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅದನ್ನು ನಾನು ಪ್ರತ್ಯೇಕವಾಗಿ ಇಲ್ಲಿ ವಿವರಣೆ ಕೊಡೋ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ. ಎಲ್ಲ ಮಾಧ್ಯಮ ಮಿತ್ರರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಅದು. ಆ ಒಂದು ಸಾಧಕನ ಜೀವನಗಾಥೆಯನ್ನು ತದನಂತರ ಅವರ ಮರಣಾನಂತರ ಅವರಿಗೆ ಅವರ ಒಂದು ಸಮಾಧಿ ಸ್ಥಳ, ಪುಣ್ಯಭೂಮಿ ಸ್ಥಳವನ್ನು ನಾವು ರಕ್ಷಣೆ ಮಾಡ್ಕೋಬೇಕು. ಮುಂದೆ ಅದು ಆ ಒಂದು ಸ್ಥಳದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ, ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಹಾಗೆ ಅಂಥೇಳಿ ನಮ್ಮ ಟ್ರಸ್ಟಿನ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ಸತತವಾಗಿ ನಾವು ಸರ್ಕಾರಕ್ಕೆ ನಾನಾ ರೀತಿಯ ಒಂದು ಮನವಿ ಪತ್ರಗಳನ್ನು ಕೊಡ್ತಾ ಬಂದ್ವಿ. ಆ ಮನವಿ ಪತ್ರಗಳನ್ನು ಆಧರಿಸಿ ನಾವು ಹೈಕೋರ್ಟ್ ಮೊರೆ ಹೋಗ್ವಿ. ಹೈಕೋರ್ಟ್ನಲ್ಲಿ ಈ ರೀತಿ ನಮಗೆ ಸರ್ಕಾರಕ್ಕೊಂದು ಡೈರೆಕ್ಷನ್ ಕೊಡಿ, ಆ ಡೈರೆಕ್ಷನ್ ಆಧಾರದ ಮೇಲೆ ಏನು ಪುಣ್ಯಭೂಮಿ ಸ್ಥಳ ಇದೆ ಅದನ್ನು ಒಂದಾ ಸರ್ಕಾರ ಆದರೂ ಸ್ವಾಧೀನಕ್ಕೆ ತಗೊಂಡು ಅದರ ಒಂದು ಸಂರಕ್ಷಣೆ ಮಾಡೋದು, ನಿರ್ವಹಣೆ ಮಾಡುವಂಥ ಕೆಲಸ ಮಾಡಲಿ, ಅಥವಾ ನಮ್ಮ ಟ್ರಸ್ಟ್ ವಶಕ್ಕಾದರೂ ಕೊಡಿ, ನಾವು ಅದನ್ನು ನಿರ್ವಹಣೆ ಮಾಡ್ತೀವಿ ಹಾಗೆ ಅಂತ ನಾವು ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟು ಹೈಕೋರ್ಟ್ ಮೊರೆ ಹೋಗಿದ್ವಿ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ನಾವು ಹೈಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ, public interest litigation P I L ಅನ್ನು ದಾಖಲು ಮಾಡಿದ್ವಿ. ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಇದು ಸಾರ್ವಜನಿಕ ಹಿತಾಸಕ್ತಿ ಏನೂ ಇಲ್ಲ ಇದರಲ್ಲಿ ಹಾಗೆ ಅನ್ನೋ ಒಂದು ಕಾರಣವನ್ನು ಕೊಟ್ಟು ಹೈಕೋರ್ಟ್ ಅದನ್ನು ವಜಾಗೊಳಿಸಿದೆ. ಆದರೂ ಕೂಡ ನಾವು ಧೃತಿಗೆಡದೆ ಮುಂದಿನ ಯಾವ ರೀತಿ ಕಾನೂನು ಹೋರಾಟಗಳನ್ನು ಮಾಡಬೇಕು, ಯಾಕಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಬರೋದಿಲ್ಲ ಅಂತಂದರೆ ರೆಗ್ಯುಲರ್ ರಿಟ್ ಪಿಟಿಷನ್ ಹಾಕೋದಾ ಅಥವಾ ಬ ಬೇರೆ ಯಾವ ರೀತಿ ಸರ್ಕಾರದ ಬಗ್ಗೆ ನಾವು ಮುಂದೆ ನಿರಂತರ ಸಮಾಲೋಚನೆ ಮಾಡಬೇಕು ಹಾಗೆ ಅಂಥೇಳಿ ನಿತ್ಯ ಚರ್ಚೆ ನಡೀತಾ ಇದೆ. ಅದು ತದನಂತರವೂ ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ, ಸಂಬಂಧಪಟ್ಟ ಸಚಿವರಿಗೆ ನಾವು ಮನವಿ ಪತ್ರಗಳನ್ನು ಸಲ್ಲಿಸಿದ್ದೇವೆ. ಈಗ ನಾಳಿದ್ದು ಹದಿನೆಂಟನೇ ತಾರೀಕು ಮಾನ್ಯ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಈಗಾಗಲೇ ನಮ್ಮ ಗೌರವಾಧ್ಯಕ್ಷರು ತಮ್ಮ ಗಮನಕ್ಕೆ ತಂದಿದ್ದಾರೆ. ಕಾನೂನಿನ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ನಂತರ ನಾವು ಮತ್ತೆ ಹೈಕೋರ್ಟ್ ಮೊರೆ ಹೋಗಬೇಕು ಅಂಥೇಳಿ ಚಿಂತನೆಯನ್ನು ನಡೆಸಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಭಿಮಾನಿ ಬಂಧುಗಳು ಹಾಗೆ ಮಾಧ್ಯಮ ಮಿತ್ರರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರಲಿಕ್ಕೆ ಇಚ್ಛೆ ಪಡ್ತೀನಿ.